ಓಕೆ, ಸೊ ನವೆಂಬರ್ ತಿಂಗಳ ಓದುಗರ ಕಟ್ಟೆ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಬ್ಯುಸಿ ಇದ್ರಿ, ಬಟ್ ಬ್ಯುಸಿ ಶೆಡ್ಯೂಲಲ್ಲಿ ಬಂದಿದ್ದೀರಾ, ಸಂತೋಷ ಆಗ್ತಾ ಇದೆ. ಈ ಸಲ ಸಿಕ್ಕಾಪಟ್ಟೆ ಹೊಸಬರು ಬಂದಿದ್ದೀರಾ, ನಿಮಗೆಲ್ಲ ಸ್ವಾಗತ. ಹ್ಮ್ ಆ ಹೊಸಬ್ರು I think ಎಲ್ಲರೂ ಲೈಕ್ ಎಲ್ಲರೂ ಅವ್ರವ್ರದ್ದು ಪರಿಚಯ ಮಾಡ್ಕೊಳ್ಳಿ. It's open, ಎಲ್ಲರೂ ಮಾಡ್ಬೋದು. ನನ್ನ ಹೆಸರು ಹರೀಶ್ ಅಂತ, ಎಲ್ಲರಿಗೂ ಗೊತ್ತಿರ್ಬೋದು. ಸುರೇಶು, ನಳಿನಿ, ಓಕೆ, ಶಾಂತಲ, ಆರ್ತಿ, ಸ್ವಾಮಿ ಅವರು, ಗಣೇಶ್ ಗಣೇಶ್, ಹಾಂ, ರಾಹುಲ್, ಶ್ರೀಧರ್ ನಾಯ್ಕ್, ಶಿಲ್ಪಾ ಅಲ್ಲ, ಓಕೆ, ಲಕ್ಷ್ಮಿ ಇವರು. ಹ್ಮ್ ಓಕೆ, ಸೊ ಇವ್ರದ್ದು ಓಕೆ, ಆಮೇಲೆ ಹೇಳ್ತೀನಿ. ಓಕೆ, ಸೊ ಮೊದಲೇ ಹೇಳ್ದಂಗೆ ಇವತ್ತು ಸಾಲುಮರದ ತಿಮ್ಮಕ್ಕ ಎಲ್ಲರೂ ಕೇಳಿರ್ಬೋದು. ನವಂಬರ್ ಫೋರ್ಟೀನ್ತು ಅವ್ರದ್ದು ಆಯಿತು. ಬಟ್ ಯಾ ಆ್ಯಕ್ಚುಲಿ ಸಾಕಷ್ಟು ರೂಮರ್ ನಡೀತಾ ಇತ್ತು. ಲೈಕ್ ಪಾಪ ಅವ್ರು ಇದ್ದಾಗೇನೆ ನ್ಯೂಸಲ್ಲೆಲ್ಲ ಅವರು ತಿರೋಗಿದ್ದಾರೆ ಅಂತೆಲ್ಲ ನ್ಯೂಸ್ ಬಂದಿತ್ತು. ಬಟ್ ಈ ಸಲ ನಿಜವಾಗ್ಲೂ ತಿರೋಗಿದ್ದಾರೆ. ಅವ್ರ ಬಗ್ಗೆ ಒಂದು ಯಾರಿಗಾದ್ರೂ ಮಾತಾಡ್ಬೇಕು ಅನ್ಸಿದ್ರೆ ಬಂದು ಮಾತಾಡ್ಬೋದು, ಇಲ್ಲ ಅಲ್ಲಿಂದ ಕುತ್ಕೊಂಡೇ ಮಾತಾಡೋದು ಬೇಕಾರೆ ಅವ್ರ ಬಗ್ಗೆ ಏನಾದರೂ ತಿಳ್ ತಿಳಿದಿದ್ರೆ ನಿಮಗೆ, ಇಲ್ಲಾಂದರೆ ನಾನೇನನ್ನು ಓದಿದ್ದೇನೋ ಅದು ಹೇಳ್ತೀನಿ ಅವ್ರ ಬಗ್ಗೆ. ಸೊ ಸಾಲುಮರದ ತಿಮ್ಮಕ್ಕ ಅವರು ಜೂನ್ ತರ್ಟಿಯತ್ತು ನೈನ್ಟೀನ್ ಲೆವೆನ್ ಆ ರೆಕಾರ್ಡ್ ಪ್ರಕಾರ ಹಂಗೆ ಹೇಳ್ತಾರೆ. ಬಟ್ ಕೆಲವರು ನೈನ್ಟೀನ್ ಟ್ವೆಂಟಿ ಏಯ್ಟ್ ಅಂತಾರೆ. ಬಟ್ ಯಾವ್ದಾದ್ರು ಒಂದು ಡೇಟ್ ಪಿಕ್ ಮಾಡ್ಬೋದು. ಅವ್ರು ಹುಟ್ಟಿದ್ದು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಲ್ಲಿ. ಚಿಕ್ಕ ಲೈಕ್ ಅವರು ಬಡ ಕುಟುಂಬ, ಬಡ ರೈತರ ಕುಟುಂಬದಲ್ಲಿ ಹುಟ್ಟಿದ್ರು. ಹುಟ್ಟಿ ಅಲ್ಲಿ ಚಿಕ್ಕ ವಯಸ್ಸಲ್ಲೇ ಅವರು ಸ್ಕೂಲ್ ಬಿಟ್ಟು ಅವ್ರ ತಂದೆ ತಾಯಿಗೆ ಸಹಾಯ ಮಾಡಬೇಕು ಅಂತ ಅಲ್ಲಿ ಪಕ್ಕದಲ್ಲಿ ಒಂದು ಕಲ್ಲು ಗಣಿಗಾರಿಕೆ ಇತ್ತು, ಅಲ್ಲಿ ಹೋಗಿ ಕೆಲಸ ಮಾಡ್ತಾಯಿದ್ರು. ಆಮೇಲೆ ಕೆಲವು ಟೈಮ್ ಅವರು ಹೊಲಗ ಹೊಲಗದ್ದೆಲೆಲ್ಲ ಕೆಲಸ ಮಾಡ್ತಾಯಿದ್ರು. ಆ ಟೈಮಲ್ಲಿ ಅವ್ರಿಗೆ ಪ್ರಕೃತಿ ಬಗ್ಗೆ ಸಿಕ್ಕಾಪಟ್ಟೆ ಪ್ರೀತಿ, ತುಂಬ ಅವ್ರು ಜಾಸ್ತಿ ಸಮಯ ಪ್ರಕೃತಿಯಲ್ಲೇ ಕಳೀತಾಯಿದ್ರು. ಅವರು ಮದುವೆ ವಯಸ್ಸಿಗೆ ಬಂದಾಗ ಒಬ್ಬರು ರೈತರನ್ನ ಮದುವೆ ಆದರು, ಬಡ ರೈತರನ್ನ. ಅವರು ಅವ್ರು ಬಂದು ಮಾಗಡಿ ತಾಲೂಕವರು, ಬಡ ರೈತ. ಮಾಗಡಿ ತಾಲೂಕಲ್ಲಿ ಅವ್ರ ಊರು ಬಂದು ಹುಲಿಕಲ್ ಅಂತ, ಮಾಗಡಿ ತಾಲೂಕಲ್ಲಿ. ಸೊ ಅವರು ಅವ್ರು ಏನಕ್ಕೆ ಫೇಮಸ್ ಆದ್ರು ಅಂದ್ರೆ, ಒಂದ್ಸಲಿ ಅವರು ಮನೆಯಿಂದ ಹೊರಗಡೆ ಬಂದ್ರೆ ಅವ್ರು ಅವ್ರ ಮನೆಯಿಂದ ಇನ್ನೊಂದು ಮನೆ ರೀಚ್ ಆಗ್ಬೇಕು ಅಂದ್ರೆ ಒಂದು ನಾಲ್ಕು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ನಾಲ್ಕು ಕಿಲೋಮೀಟರ್ ಕಿಲೋಮೀಟರ್ ಜಾಗದಲ್ಲಿ ಒಂದು ಮರಗಳಿರ್ಲಿಲ್ಲ, ಫುಲ್ಲು ಬರಡು ಭೂಮಿ. ಒಂದು ಒಂದು ಮಧ್ಯಾಹ್ನದ ಹೊತ್ತು ನಡಿಬೇಕಾದ್ರೆ ಸಿಕ್ಕಾಪಟ್ಟೆ ಅವ್ರಿಗೆ ಸುಸ್ತಾಗಿ ಆ, ನೋಡಿದ್ರೆ ಎಲ್ಲೂ ನೆರಳೇ ಇರ್ತಾ ಇರ್ಲಿಲ್ಲ, ನೀರು ಇಲ್ಲ ನೆರಳು ಇಲ್ಲ. ಸೊ ಯಾಕೆ ಹಿಂಗಾಯ್ತು ಅಂದ್ಬಿಟ್ಟು ಅವರು ಯೋಚನೆ ಮಾಡ್ತಾರೆ. ಆ ಪಾಪ ಅವ್ರಿಗೆ ಮಕ್ಳಿರ್ಲಿಲ್ಲ, ಅವರು ಮರನ ಯಾಕೆ ಬೆಳೆಸಬಾರ್ದು ಅಂತ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟಿಂಗ್ ಅಣ್ಣ ಮರನ ಯಾಕೆ ಬೆಳೆಸಬಾರ್ದು, ಸ್ಟಾರ್ಟಿಂಗ್ ಒಂದು ಎಂಟು ಮರನ ಬೆಳೆಸ್ತಾರೆ. ಬೆಳೆಸೋದಂದ್ರೆ ಸುಮ್ಮನೆ ಅಲ್ಲಿ ಸಸಿ ಹಾಕ್ಬಿಟ್ಟು ಹೋಗೋದಲ್ಲ, ಪ್ರತಿ ದಿವಸ ಅದಕ್ಕೆ ನೀರು ಹಾಕಿ ಅದಕ್ಕೆ ಬೇಲಿ ಹಾಕಿ ಯಾವ ಪ್ರಾಣಿಗಳು ಬರದೇ ಇರ್ತಾರೆ. ಅವರು ಮುಂಗಾರು ಮಳೆ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಸಸಿಗಳನ್ನಿಟ್ಟು ಮುಂದಿನ ವರ್ಷಕ್ಕೆ ಆಟೋಮೆಟಿಕ್ ಆಗಿ ಬೆಳೆಯೋ ಥರ ಈ ಥರ ಎಲ್ಲ ಯೋಚನೆ ಮಾಡಿ. ಅನ ಅನ ಅನಕ್ಷರಸ್ಥೆ ಆಗಿದ್ರು ಇದೆಲ್ಲ ತಲೆಯಲ್ಲಿ ಇಟ್ಕೊಂಡು ಸ್ಟಾರ್ಟಿಂಗು ಒಂದು ಎಂಟು ಮರ ಪ್ರಾರಂಭಿಸ್ತಾರೆ. ಎಂಟು ಮರ ಅದು ಎಂಬತ್ತು ಮರ ಆಗುತ್ತೆ. ಫೈನಲ್ ಆಗಿ ಅದು ಮುನ್ನೂರು ನಾನ್ನೂರು ಮರ ಆಲದ ಮರ ನೆಡ್ತಾರೆ. ಅದ್ರ ಜೊತೆಗೆ ಅವರು ಎಂಟು ಸಾವಿರ ಎಂಟು ಸಾವಿರ ಮರಗಳನ್ನ ನೆಟ್ಟಿದ್ದಾರೆ ಇದುವರೆಗೂ. ಸೊ ಅವರಿಂದ ಇನ್ಸ್ಪೈರ್ ಆಗಿ ಅಲ್ಲಿ ಸುತ್ತಮುತ್ತಿರೋ ಜನ ಎಲ್ಲ ಅವರಿಂದ ಇನ್ಸ್ಪೈರ್ ಆಗಿ ಅವರನ್ನು ಪರಿಸರದ ಬಗ್ಗೆ ಪ್ರಜ್ಞೆ ಮೂಡಿಸ್ಕೊಂಡು ಅವರು ಸುತ್ತಮುತ್ತ ಮರಗಳು ಗಿಡಗಳನ್ನ ಬೆಳೆಸೋದೆಲ್ಲ ಪ್ರಾರಂಭಿಸಿದ್ರು. ಸೊ ಇವ್ರದ್ದು ಕೆಲಸ ನೋಡಿ ಲೈಕ್ ಕರ್ನಾಟಕ ಸರ್ಕಾರ, ಲೈಕ್ ಭಾರತದ ಸರ್ಕಾರದವರೆಲ್ಲ ಪ್ರಶಸ್ತಿ ಪುರ- ಪುರಸ್ಕಾರ ಎಲ್ಲ ಕೊಡ್ತಾರೆ. ಇನ್ನೊಂದು ವಿಶೇಷ ಅಂದ್ರೆ ಅವ್ರಿಗೆ ರಾಷ್ಟ್ರೀಯ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರು ಹೆಸರು ಮಾಡಿದ್ದಾರೆ. ಯು ಎಸ್ ಅಲ್ಲಿ ಕ್ಯಾಲಿಫೋರ್ನಿಯಾ ಮತ್ತೆ ಇನ್ನೊಂದು ಜಾಗದಲ್ಲಿ ಇವ್ರ ಹೆಸರಲ್ಲೇ ಒಂದು ಎನ್ವೈರನ್ಮೆಂಟ್ ಒಂದು ಆ, ವಿಭಾಗನ ಓಪನ್ ಮಾಡಿದ್ದಾರೆ ಸ್ಟಡೀಸ್ ಪರಿಸರದ ಬಗ್ಗೆ. ಅದಲ್ದಿರ ಇವ್ರಿಗೆ ಆಮ್, ಹಂಪಿ ಯೂನಿವರ್ಸಿಟಿ ಅವರು ನಾಡೋಜ ಪ್ರಶಸ್ತಿ ಕೊಟ್ಟಿದ್ದಾರೆ. ಮತ್ತೆ ಕರ್ನಾಟಕ ರತ್ನ ರಾಜ್ಯೋತ್ಸವ ಪ್ರಶಸ್ತಿ ಇದೆ ಇವ್ರಿಗೆ. ಅದಲ್ದಿರ ಇವರಿಗೆ ಪದ್ಮಶ್ರೀ ಅವಾರ್ಡ್ ಸಿಕ್ತು ಟೂ ತೌಸಂಡ್ ನೈನ್ಟೀನ್. ಇವ್ರೆಷ್ಟು ಮುಗ್ಧರು ಅಂದ್ರೆ ಇವರು ರಾಷ್ಟ್ರಪತಿ ಅವ್ರಿಗೇನೆ ಆಶೀರ್ವಾದ ಮಾಡ್ತಾರೆ ಪ್ರಶಸ್ತಿ ಕೊಡ್ಬೇಕಾದ್ರೆ, ಅಷ್ಟು ಮುಗ್ಧರು ಇವರು. ಸೊ ಅದಲ್ದಿರ ಇವರು ಸೊ ಇವರು ಅದಲ್ದಿರ ಇವರು ಬೇರೆ ಬೇರೆ ಇದು ಇನ್ಸ್ಟಿಟ್ಯೂಟ್ಸ್ಗೆಲ್ಲ ಹೋಗಿ ಪ್ರ ಪ್ರ- ಅದು ಪರಿಸರದ ಬಗ್ಗೆ ಅರಿವು ಮೂಡಿಸ್ತಾ ಇರ್ತಾರೆ. ಸೊ ಇವ್ರದ್ದು ಲಾ ಇವರು ತೀರೋಗಿದ್ದು ನಿಜವಾಗ್ಲೂ ಲಾಸ್ ಆಗುತ್ತೆ. ಅಂದ್ರೆ ಇವ್ರನ್ನ ಇವರು ಬೇರೆಯವ್ರಿಗೆಲ್ಲ ಗೈಡೆನ್ಸ್ ಕೊಡ್ತಾ ಇದ್ರು, ಆ ಗೈಡೆನ್ಸ್ ಇಲ್ಲ. ದೊಡ್ಡವರು ಮನೇಲಿ ಒಬ್ರು ಹೋದ್ರೆ ನಮ್ ಗೈಡೆನ್ಸ್ ಇದಾಗುತ್ತೆ ಅಂತ. ಸೊ ನಿಜವಾಗ್ಲೂ ಇದು ಸಿಕ್ಕಾಪಟ್ಟೆ ದುಃಖಕರದ ಆ, ಸಂಗತಿ. ಸೊ ಈ ಮೂಲಕ ಅವ್ರಿಗೆ ನಾವು ಒಂದು ಎರಡು ನಿಮಿಷ ಮೌನ ಆಚರಿಸಿ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೋರೋಣ.
Thank you. So ಅವ್ರ ಬಗ್ಗೆ ಯಾರಾದರೂ ಮಾತಾಡಂಗಿದ್ರೆ ಮಾತಾಡ್ಬೋದು, ಅವ್ರ ಬಗ್ಗೆ ಏನಾದರೂ ವಿಷಯ ತಿಳಿದಿದ್ರೆ. ಸೊ ಇವ್ರ ಬಗ್ಗೆ ಒಂದು ಯಾವುದೋ ಫಂಕ್ಷನಲ್ಲಿ ತಮಿಳ್ನಾಡಲ್ಲಿ ಅಲ್ಲೊಬ್ಬ ಕನ್ನಡದ ನಟಿ ಇರ್ತಾರೆ ಆ ತಮಿಳ್ನಾಡಲ್ಲಿ. ಆ ವೇದಿಕೆಯಲ್ಲಿ ಇವ್ರಿಗೂ ಇವ್ರಿಗನ್ನ ಸಾಲುಮರದ ತಿಮ್ಮಕ್ಕನ ಇದು ಮಾಡ್ತಾರೆ, ಲೈಕ್ ಅವ್ರಿಗೆ ಗೌರವ ಕೊಡ್ತಾ ಇರ್ತಾರೆ. ಅಲ್ಲಿ ಕನ್ನಡದ ಒಬ್ಬರು ನಟಿ ಇರ್ತಾರೆ, ಆ ನಟಿನ ಕೇಳ್ತಾರೆ ಇವ್ರ ಬಗ್ಗೆ ಗೊತ್ತಾ ಅಂತ. ಅವರು ಗೊತ್ತಿಲ್ಲ ಅಂತಾರೆ. ಸರಿ, ಸಾಲುಮರದ ತಿಮ್ಮಕ್ಕ ಅವ್ರು ಕನ್ನಡ ಮಾತಾಡ್ತಾ ಇರ್ತಾರೆ. ಸರಿ, ಇವ್ರು ಕನ್ನಡದಲ್ಲಿ ಮಾತಾಡ್ತಾ ಇರಲ್ಲ, ಅಟ್ಲೀಸ್ಟ್ ಟ್ರಾನ್ಸ್ಲೇಟ್ ಮಾಡಿ ಹೇಳಿ ಅಂದರೆ ಅದನ್ನು ಹೇಳೋಕ್ಕಾಗಲ್ಲ ಕನ್ನಡದ ನಟಿಗೆ, ಸೋ ಕಾಲ್ಡ್. ಸೊ ಬಟ್ ಅಲ್ಲೊಬ್ರು ತಮಿಳ್ ನಟರು ಇರ್ತಾರೆ, ವಿವೇಕ್ ಅಂತ ಕೇಳಿರ್ಬೋದು, ಇತ್ತೀಚೆಗೆ ಅವರು ಅವರು ತೀರೋದ್ರು. ಅವರು ಪಾಪ ಅವ್ರ ಬಗ್ಗೆ ಅವ್ರಿಗಿನ ಜಾಸ್ತಿ ಹೇಳ್ತಾರೆ, ಈ ಥರ ಮಾಡೋದು ಈ ಥರ ಮಾಡೋದು ಅಂತ. ಸೊ ಅಷ್ಟು ಲೈಕ್ ಅದು ನೋಡಿದ್ರೆ ಖುಷಿ ಆಯ್ತು. ಅಟ್ಲೀಸ್ಟು ಕನ್ನಡದವರು ಅಲ್ಲಿ ತಮಿಳ್ನಾಡಲ್ಲಿ ಯಾರೋ ಒಬ್ರು ಕನ್ನಡದವ್ರು ಕನ್ನಡದವ್ರದ್ದೇ ಹೇಳಕ್ಕೆ ಆಗ್ದಿರ, ಬಟ್ ತಮಿಳ್ನಾ ತಮಿಳ್ನಾಡವರು ಆಕ್ಟರ್ ಒಬ್ಬ ತಾಯಿ ಬಗ್ಗೆ ಹೇಳ್ತಾರಲ್ಲ, ಅದು ನೋಡಿ ಒಂಥರ ಖುಷಿ ಆಯ್ತು. ಸೊ ಆ ಥರದ ಆ ಥರದ್ದು ಸಿಕ್ಕಾಪಟ್ಟೆ ಇನ್ಸಿಡೆಂಟ್ ಇದೆ. ಯಾರಾದ್ರೂ ನಿಮ್ಗೆ ನೋಡಿದ್ರೆ ಹೇಳ್ಬೋದು ನೀವು, ಇಲ್ಲಾಂದ್ರೆ ನಾವು ಮುಂದಿನ ಇದಕ್ಕೆ ಹೋಗೋಣ. ಹೇಳಿ.
ಕ್ಯಾಲಿಫೋರ್ನಿಯಾದಲ್ಲಿ ಇವ್ರದ್ದು ಅದು ಹೆಂಗೆ ಇವ್ರ ಇವ್ರ ಬಗ್ಗೆ ಗೊತ್ತಾಯ್ತು ಒಂದು ವಿಭಾಗ ಮಾಡ್ಕೊಂಡು.
ಹ್ಞೂ ಅದೇ ಅದು ಓದಿಲ್ಲ ನಾನು ಜಾಸ್ತಿ, ಸೊ ಅದಕ್ಕೆ ಓದಬೇಕು.
There are two universities.
ಹ್ಞೂ ಹ್ಞೂ
One is San Jose State University.
ಹ್ಞೂ
ಅದು environmental sciences ಅಲ್ಲಿ they put a one section in name of Saalumarada Thimmakka, environmental sciences.
correct.
Uh, seems like they got a good funding on that one.
ಹ್ಞೂ
ಅಂದ್ರೆ ಹೆಂಗೆ ಇವ್ರ ಹೆಸರು ಅವರಿಗೆ ತಲುಪಿ
That may be some common, uh, some, uh, from maybe government of Karnataka, they might have got information. Some, anyway, the recognition might have come from.
May be national award ತಗೊಂಡಾಗಿರ್ತಾರಲ್ಲ, so ಅವಾಗ ಹೋಗಿರ್ತದೆ information.
As of now, like two universities are already having uh, environmental science.
Yeah, Thimmakka's resources for environmental education, yeah, California.
Environmental science.
ಅಲ್ಲಿ ಪೇಪರಲ್ಲಿ ಓದಿದ್ ನಾನು, ಫಸ್ಟ್ ಇಪ್ಪತ್ತು ವರ್ಷ ಅವ್ರ ಗಿಡ ಮಾಡಿದ್ರಲ್ಲ, ಅವರು ಗಂಡ ಕೈಯಲ್ಲಿ ನಿಲ್ ನಿಮ್ಗೆ ನಿಲ್ಲಿಸ್ಬಿಟ್ಟು ಅಷ್ಟು ಗಿಡಗಳನ್ನ ಹಾಕ್ತಾರೆ.
ಹಾಂ ಹ್ಞೂ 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 ಹ್ಞೂ
ಯಾವಾಗಲೂ ಮಳೆನೇ ಕಾಯ್ಕೊಂಡು ಮಾಡೋಕ್ಕಾಗಲ್ಲ. ಪರ್ಸಿಸ್ಟೆನ್ಸ್ ಅಷ್ಟು ವರ್ಷ ಮಾಡಕ್ ಸಾಧ್ಯ? There is no return for them ಅವ್ರ. ಇನ್ನೊಂದು ಎರಡನೇದು ಓದಿದ್ದು, ಅವ್ರು ಈ ಥರ ಮಾಡ್ಬೇಕಾದ್ರೆ ಎಲ್ಲರೂ ಲಿಂಕ್ ಮಾಡ್ತಾರೆ ಅವ್ರ ಮಕ್ಳಿಗೆಲ್ಲ ಅದಕ್ಕೆ. ಅವ್ರಿಬ್ರದ್ದು ಕಾಮನ್ ಗೋಲ್ ಇತ್ತು, ನನಗೆ ನಾನು ಗಿಡ ಬೆಳೆಸ್ಬೇಕು. ಸೊ ಅದಕ್ಕೋಸ್ಕರ ಅವರು ಅಷ್ಟು ಮಾಡೋದಕ್ಕಾಯ್ತು. ಅಂಡ್ ಆ ಮರಗಳು ಯಾವ್ದು ಹಾಕಿದ್ದಾರೆ, ಆ ಕೋಟ್ಯಾಂತರ ರೂಪಾಯಿ ಬೆಲೆ ಇರ್ಬೋದು, ಬಟ್ ಅಂಡರ್ ಗವರ್ನಮೆಂಟ್ ಇದೆ.
ಅದು ಗೌರ್ಮೆಂಟ್ ಮೇಂಟೈನ್ ಮಾಡ್ತಾ ಇದ್ದಾರೆ ಇವಾಗ, ತಗೊಂಡಿದ್ದಾರೆ.
ಅದು ತಗೊಂಡಿದ್ದಾರೆ.
ಹ್ಞೂ ಆಲದ ಮರ.
ಆಲದ ಮರ.
Three eighty four ಆಲದ ಮರ.
Yeah, around four hundred, three eighty four total.
but ಅವ್ರು ಬೇರೆಯವ್ರು ಇನ್ಸ್ಪೈರ್ ಆಗಿ ಇನ್ನೊಂದಷ್ಟು ಮಾಡಿದ್ದಾರೆ.
Okay,
She, she didn't go for fundraising or anything. She owns a life foreign ಅಲ್ಲಿ ಕರ್ಕೊಂಡು ಬರ್ತಾರೆ.
actually ಹ್ಞೂ ಸೊ ಅವ್ರದ್ದು ಒಂದು ಆಸೆ ಇತ್ತು ಅವ್ರದ್ದು, ಏನಂದ್ರೆ ಹಳ್ಳಿಲಿ ಒಂದು ಆಸ್ಪತ್ರೆ ತೆಗಿಬೇಕು ಅಂತ ಹಳ್ಳಿ ಜನಕ್ಕೆ. ಅದಕ್ಕೆ ಯಾವುದೋ ಒಂದು ನಿಧಿನ ಕಲೆಕ್ಟ್ ಮಾಡ್ತಾ ಇರಂತೆ. ಸೊ ಅದು ಇನ್ನೂ ಆಗಿಲ್ಲ ಆಸ್ಪತ್ರೆ. ಸೊ ಅದು
Tumakuru.
ಇಲ್ಲ, ಮಾಗಡಿ ಮಾಗಡಿ ಅನ್ಸುತ್ತೆ. ಇಲ್ಲ ಇಲ್ಲ, ತುಮಕೂರು, ತಮ್ಮಹಳ್ಳಿ ಅಂದರೆ ತುಮಕೂರು ಅಂತ.
She, she is born in
ಹ್ಞೂ ಬೆಳೆದಿರೋದೆಲ್ಲ ಇದು ಮಾಗಡಿ ಅಂತ. ಹಾಂ
Tumakuru.
ಹ್ಞೂ
I don't know the distance, ಎಂಟು ಸಾವಿರದ ನಾನ್ನೂರು ಮರ.
ಹ್ಞೂ ಓಕೆ. ಈಗಿನ ಮರ ನೆಡೋದು ಹೆಂಗೆ ಅಂದರೆ, ಯಾವುದೋ ಓದಿದೆ ಜೋಕು, ಬೆಳಿಗ್ಗೆ ಮಂತ್ರಿ ಬಂದು ಬ ಸಸಿ ಹಾಕ್ತಾನೆ ಅಲ್ವಾ, ಗೊತ್ತಲ್ಲ ಅದು ನಿಮಗೆ. ಮಧ್ಯಾಹ್ನ ಒಂದು ಮೇಕೆ ಬಂದು ತಿನ್ಕೊಂಡು ಹೋಗುತ್ತೆ, ರಾತ್ರಿಗೆ ಮೇಕೆ ನೋಡೋದು ಮಂತ್ರಿ ತಿಂತಾನೆ. ಆ ಥರ ಇವಾಗ ಸಸಿ ಹಚ್ಚು.
ನಾವು ನಾವು ಹೋಗಿ
ಓಕೆ, ಸೊ ನೆಕ್ಸ್ಟ್ ಇದಕ್ಕೆ ಹೋಗೋಣ.